ಹಾಗಾಗಿ ನಾವಲ್ಲಿ ಸ್ನಾನ ಮಾಡುವಾಗ ಒಂಥರ ಏನೋ ಒಂಥರ ಪವರ್ಫುಲ್, ಒಂಥರ ವೈಬ್ರೇಟ್ ಆಯ್ತು ಸರ್, ನನಗೆ ವೈಬ್ರೇಟ್ ಆಯಿತು, Vibrate ಆಯಿತು.
ಹಾಂ ಹಾಂ ವೈಬ್ರೇಟ್ ಆಯಿತು ಖಂಡಿತ. Okay okay. ಸೊ ಸ್ನೇಹಿತರೆ ನಮಸ್ಕಾರ. ನಮ್ಮ ತುಮಕೂರಿನ ಗೂಳೂರಿನ ಸರ್ಕಲ್ನಲ್ಲಿ ನಂದಿನಿ ಬೂತ್ ಇದೆಯಲ್ಲ, ಅದ್ರ ಮಾಲೀಕರಾದ ರಮೇಶ್ ಸರ್ ಅವರು ಇತ್ತೀಚೆಗೆ ಪ್ರಯಾಗ್ರಾಜ್ನ ಮಹಾಕುಂಭಮೇಳಕ್ಕೆ ಹೋಗಿ ಬಂದಿದ್ದಾರೆ. ಸೊ ಇಲ್ಲಿ ಅವರ ಅನುಭವ ಹೇಗಿತ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್ ರಮೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಏನು ಸಮಾಚಾರ? ನೀವು ಇದ್ದಕ್ಕಿದ್ದಂಗೆ ಪ್ರಯಾಗ್ರಾಜ್ಗೆ ಹೋಗಿ ಬಂದ್ರಿ, ಯಾಕೆ ನಿಮಗೆ ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂತ ಅನಿಸಿದ್ದು?
ಸರ್, ಜನವರಿ ಮೊದಲನೇ ವಾರದಿಂದನೂ ಈ ಪೇಪರ್ನಲ್ಲಿ, ಟಿವಿನಲ್ಲಿ ಎಲ್ಲ ಕಡೆಯಿಂದನೂ ಈ ಪ್ರಯಾಗ್ರಾಜ್ದು ಒಂದು ಮೇನಿಯ ಶುರುವಾಯಿತು. ಸೊ ಅದಕ್ಕಿಂತ ಮುಂಚೆ ನಮಗೆ ಗೊತ್ತಿರಲಿಲ್ಲ.
ಹಾಂ,
ಸೊ ಆವಾಗ ನಾವು ಇದ್ರ ಬಗ್ಗೆ ಜಾಸ್ತಿ ತಿಳ್ಕೊಂಡು ಜಾಸ್ತಿ ಕುತೂಹಲ ಶುರುವಾಯಿತು ಸರ್ ನಮಗೆ.
okay okay
so ನಾವು ಸ್ನೇಹಿತರು ಎಲ್ಲ ಒಂದು ಕಡೆ ಕೂತ್ಕೊಂಡು ಎಲ್ಲ ಮಾತಾಡಿದ್ವು. ಮಾತಾಡ್ಕೊಂಬಿಟ್ಟು ಎಲ್ಲ ಹೊರಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡ್ಕೊಂಡು ಪ್ರಿಪೇರ್ ಆಗ್ತಾ ಬಂದ ಸರ್. ಸರ್, ಫೆಬ್ರವರಿ 13ನೇ ತಾರೀಕು ಸ್ವಲ್ಪ ಅಲ್ಲಿ ಕಡಿಮೆ ರಶ್ ಕಡಿಮೆ ಇರ್ತದೆ, ನಾವು ಒಂದು ವಿಸಿಟ್ ಮಾಡಿ ಬರೋಣ, ಈಸಿಯಾಗಿ ಹೋಗ್ಬಿಟ್ಟು ಈ ವಿಸಿಟ್ ಮಾಡಿ ಬರೋಣ, ಮತ್ತು ಅಲ್ಲೂ ಕುಂಭಮೇಳ ಸ್ನಾನ ಪವಿತ್ರವಾದ್ದು ಅಂತೆಲ್ಲ ತಿಳ್ಕೊಂಡಿದ್ದು ನಾವು.
okay okay
so ಅದಕ್ಕೆ ನಾವೆಲ್ಲ ಹೋಗಿ ಸ್ನಾನ ಮಾಡಿ ಬರೋಣ ಅಂತ ತೀರ್ಮಾನ ಮಾಡಿ ಫೆಬ್ರವರಿ 13ನೇ ತಾರೀಕು ನಾವು ಒಂದು ಟೆಂಪೋ ಟ್ರಾವೆಲ್ಲರ್ ಬುಕ್ ಮಾಡ್ಕೊಂಡು, ಟ್ರೈನಲ್ಲಿ ಬ್ಯುಸಿ, ನಮಗೆ ಸೆಟ್ ಆಗಲ್ಲ, ಸ್ನಾನಗಳು ಮಾಡೋಕ್ಕಾಗಲ್ಲ, ಮತ್ತು ಫ್ಲೈಟಲ್ಲಿ ಟಿಕೆಟ್ ಜಾಸ್ತಿ ಅಂತ ಅಂದ್ಬಿಟ್ಟು ಎಲ್ಲ ವಿಚಾರಿಸಿ ಗೊತ್ತಾಯಿತು.
okay ಓಕೆ.
ಸೊ ಅದಕ್ಕೋಸ್ಕರ ಒಂದು ನಾವೇ ನಮ್ಮ ಸ್ವಂತ ಒಂದು ಟೆಂಪೋ ಟ್ರಾವೆಲ್ ಬಾಡಿಗೆ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ನಮ್ಮ ಸ್ನೇಹಿತರೆಲ್ಲ ಮಾತಾಡ್ಕೊಂಡು ಟೆಂಪೋ ಟ್ರಾವೆಲರಲ್ಲಿ ಫೆಬ್ರವರಿ 13ನೇ ತಾರೀಕು ಇಲ್ಲಿ ಹೊರಟ ಸರ್.
ಎಷ್ಟು ಜನ ಹೊರಟ್ರಿ ಸರ್?
ಸರ್, 11 ಜನ.
11 ಜನ.
ಸರ್, 11 ಜನದಲ್ಲಿ ಆಲ್ಮೋಸ್ಟು 6ರಿಂದ 8 ಜನ ರೈತರು ಮತ್ತು ರೈತರ ಮಕ್ಕಳಿದ್ದರು ಸರ್.
ಹಾಂ ಹಾಂ,
ಸೊ ಅದಕ್ಕೇ ಪ್ರದೇಶಗಳು ಮತ್ತು ಈ ದೇಶದ ಎಲ್ಲ ಒಂದು 4-5 ರಾಜ್ಯಗಳನ್ನ ನೋಡ್ಕೊಂಡು ಪ್ರದೇಶಗಳು, ಅಲ್ಲಿ ನೀತಿ ಆಮೇಲೆ ಬೆಳೆಗಳು, ರೈತರ ಕಷ್ಟ ಎಲ್ಲನೂ ನೋಡ್ಕೊಂಡು ಬಂದಂಗೆ ಆಯಿತು.
ಓಕೆ
ಮುಖ್ಯವಾಗಿ ಹೊರಟಿದ್ದು ಪ್ರಯಾಗರಾಜು ಅಮೃತ ಸ್ನಾನಕ್ಕೆ ಸರ್, ಅಮೃತ ಸ್ನಾನಕ್ಕೆ
ಓಕೆ. ಸೊ ಇಲ್ಲಿಂದ ಹೊರಟು ನೆಕ್ಸ್ಟು ಎಲ್ಲಿಗೆ ಹೋದ್ರಿ ನೀವು?
ಸರ್.
ಫಸ್ಟು
ಇಲ್ಲಿಂದ ಹೊರಟು ಹೈದ್ರಾಬಾದ್ದು, ನಾಗ್ಪುರ ಮುಖೇನ ಕಾಶಿ, ವಾರಣಾಸಿಗೆ ಹೋದೆ ಸರ್.
ಕಾಶಿಗೆ ಹೋದ್ರಿ ಫಸ್ಟ್, ವಾರಣಾಸಿಗೆ.
ಹ್ಞೂ, ವಾರಣಾಸಿಗೆ ಹೋದೆ ಸರ್.
ಅಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಆಯಿತಾ?
ಹಾಂ, ತುಂಬ ಚೆನ್ನಾಗಾಯಿತು ಸರ್.
ಹಾಂ ಹಾಂ,
ಅಲ್ಲಿ ಗಂಗಾ ಸ್ನಾನ ಮಾಡ್ದೋ, ಎಲ್ಲ ಘಾಟ್ಗಳ್ನು ಒಂದು ಸರಿ ಸುತ್ತಾಕೊಂಡು ಬೋಟ್ನಲ್ಲಿ ಕೂತ್ಕೊಂಡು ಎಲ್ಲ ಸುತ್ತಾಕೊಂಡು ನೋಡ್ಕೊಂಡು, ಮತ್ತು ಅಲ್ಲಿ ಮಣಿಕರ್ಣಿಕಾ ಘಾಟು, ಹರಿಶ್ಚಂದ್ರ ಘಾಟು ಇವೆಲ್ಲ ನೋಡಬೇಕು ಅಂತ ನನಗೆ ತುಂಬ ದಿನಗಳಿಂದ ಆಸೆ ಇತ್ತು ಸರ್.
ಓಕೆ.
ಅಲ್ಲಿ ಕಾಲಭೈರವನ ದೇವಸ್ಥಾನ, ವಿಶಾಲಾಕ್ಷಿ ಅಮ್ಮನವ್ರ ದೇವಸ್ಥಾನ,
ಹಾಂ ಹಾಂ, ಹೌದು.
ಕಾಶಿ ವಿಶ್ವನಾಥನ ದೇವಸ್ಥಾನ ಎಲ್ಲನೂ ಎಲ್ಲ ನೋಡ್ಕೊಂಡು
ಅಲ್ಲ, ಒಟ್ಟು ಎಷ್ಟು ಘಾಟ್ಗಳು ನೋಡಿದ್ರಿ ಸರ್ ಒಟ್ಟು?
ದರ್ಶನ ಮಾಡ್ಕೊಂಡು ಸರ್ ಎಲ್ಲ ಒಂದು 50-60 ಘಾಟು ನಾವು ನೋಡೋಕ್ಕಾಗಿದ್ದು.
ಹಾಂ ಹಾಂ.
ಹಾಂ,
ಅಲ್ಲೆಲ್ಲ ಈಗ ತುಂಬ ಚೆನ್ನಾಗಿ ಮಾಡಿದಾರಂತ, ಎಲ್ಲ ಹೇಗಿದೆ ವ್ಯವಸ್ಥೆ?
ತುಂಬ ಚೆನ್ನಾಗಿದೆ ಸರ್.
ಹಾಂ
ಮುಂಚೆ ಎಲ್ಲ ಚೆನ್ನಾಗಿಲ್ಲ, ಅದು ಇದು ಏನೇನೋ ನನಗೆ ಹೇಳ್ತಾಯಿದ್ರು. ಪ್ರಧಾನಿ ಮೋದಿಜಿಯವರು ತುಂಬ ಈಗ ಲಕ್ಷಗಟ್ಟಲೆ ಎಲ್ಲ ಎಲ್ಲ ಅದಕ್ಕೆ ಖರ್ಚು ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
ಹಾಂ ಹಾಂ.
ಅಲ್ಲಿ ಮುಂಚೆ ಹೋದವರು ಸಹ ಹೇಳ್ತಾಯಿದ್ರು, ಅವಾಗೆಲ್ಲ ಹಿಂಗೆಲ್ಲ ಹಿಂಗೆಲ್ಲ ಇರ್ತಿರ್ಲಿಲ್ಲ ಅಂತ ನಮ್ಮ ಜೊತೆ ಬಂದಿದ್ರು, ಒಬ್ಬರು ಸಿಕ್ಕಿದ್ರು. ಮುಂಚೆ ಈ ಥರ ಎಲ್ಲ ಇರಲಿಲ್ಲ, ಈಗ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬ ಅಪ್ರಿಷಿಯೇಟ್ ಮಾಡಿದ್ರು ಸರ್. ಅವ್ರ ಪ್ರಧಾನಿಯವ್ರಿಗೊಂದು ಹ್ಯಾಟ್ಸ್ ಆಫ್.
ಓಕೆ
ಈಗಿನ ರೀತಿ ಮೇಂಟೈನ್ ಮಾಡ್ಕೊಂಡು ಮಾಡ್ತಾ ಇರೋದಕ್ಕೆ.
ಓಕೆ.
ಹ್ಞೂ ಸರ್.
ವಿಶ್ವನಾಥನ ದರ್ಶನ ಪಡ್ಕೊಂಡು ಮತ್ತೆಲ್ಲಿ ಹೋದ್ರಿ ನೆಕ್ಸ್ಟು?
ಸರ್ ಅಯೋಧ್ಯೆ ಕಡೆ ಹೊರಟ ಸರ್.
ಅಯೋಧ್ಯೆ ರಾಮನ್ ನೋಡೋಕೆ ಹೋದ್ರಿ.
ಅಯೋಧ್ಯೆ ರಾಮನ ಬಾಲರಾಮನ್ ನೋಡೋಕೆ ಹೊರಟ ಸರ್.
ಸೊ ಅಲ್ಲಿ ಹೇಗಿತ್ತು?
ಹ್ಞೂ ಸರ್ ಅಲ್ಲಿ ಬೆಳಗ್ಗೆ ಹೋಗಿ ತುಂಬ ಟ್ರಾಫಿಕ್ ಜಾಮ್ಗಳು ಅದು ಇದು ಎಲ್ಲ ಇತ್ತು ಸರ್.
ಅಲ್ಲಿ? ಹಾಂ
ಅಲ್ಲಲ್ಲಲ್ಲಲ್ಲೇ ಜಾಮ್ ಆಗ್ತಾಯಿತ್ತು, ವೆಹಿಕಲ್ ಜಾಸ್ತಿ ಸರ್. ಲಕ್ಷದಲ್ಲಿ ಜನ ಇರಲಿಲ್ಲ, ಕೋಟಿಗಟ್ಟಲೆ ಜನ ಈ ಒಂದು ಸೀಸನಲ್ಲಿ.
ಹಾಂ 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 ಹಾಂ
ಅಲ್ಲಿ ಅಯೋಧ್ಯೆಗೆ ಹೋಗಿ ಅಲ್ಲಿ ನಾವು ನಮ್ಮದೇ ಆದಂಥ ಒಂದು ನಮ್ಮ ಕರ್ನಾಟಕದವ್ರದ್ದೇ ಒಂದು ಹೋಟ್ಲಿತ್ತು ಸರ್.
ಹಾಂ.
ನಾವು ಇಲ್ಲಿಂದ ಹೊರಟಾಗ್ಲಿಂದನೂ ನಾವೇ ಅಡುಗೆ ಪ್ರಿಪೇರ್ ಮಾಡ್ಕೊಳೋದು, ಗಾಡೀಲೇ ಎಲ್ಲ, ಗಾಡಿಯಿಂದ ಇಳಿದು ಬೋರ್ವೆಲ್ಲು
ನೀವೇ ಗಾಡೀಲೇ ಎಲ್ಲ ಮಾಡ್ಕೊಂಬಿಟ್ಟಿದ್ರಿ? ಉಳ್ಕೊಳ್ಳೋದು ಎಲ್ಲ ಅಲ್ಲ ಗಾಡೀಲೇ ಮಲಿಕೊಳ್ಳೋದಾ?
ಗಾಡೀಲೇ ಒಂದು 2 ಸೀಟ್ ಬಿಚ್ಚಾಕ್ಬಿಟ್ಟಿದ್ದೆ ಸರ್.
ಹಾಂ ಹಾಂ ಹಾಂ
2 ಸೀಟ್, ಎರಡೆರಡು 4 ಸೀಟ್ ಬಿಚ್ಚಾಕಿದ್ದು. 4 ಜನ ಆರಾಮ್ಸೆ ಕಾಲು ಹಿಡ್ಕೊಂಡು ಮನಿಕೊಂಬೋದಾಗಿತ್ತು.
ಹಾಂ.
ಇನ್ನು ಮಿಕ್ಕಿದ್ದವರು ಇನ್ನೂ 5-6 ಜನ ಕೂತ್ಕೊಂತಿದ್ದು.
ಓಕೆ.
ಸೊ ಆ ಥರ ಟ್ರಾವೆಲಿಂಗ್ ಮಾಡ್ಕೊಂಡು ಎಲ್ಲೂ ಲಾಡ್ಜ್ ಮಾಡಿಲ್ಲ, ಎಲ್ಲೂ ನಾವು ಹಾಲ್ಟಿಂಗ್ ಅಂತ ನಿಲ್ಲಿಸಿಲ್ಲ.
ಹಾಂ. ಓಕೆ.
ಸೊ 2-2.25 ದಿನಕ್ಕೆಲ್ಲ ನಾವು ಕಾಶಿಗೆ ಹೋಗಿದ್ದು.
ಹಾಂ, ಅಲ್ಲೇ ಕಾಶಿಂದ
ಕಾಶಿಯಿಂದ ಅಯೋಧ್ಯೆಗೆ ಹೋಗಿ ಉಡುಪಿ ಹೋಟ್ಲಿತ್ತು.
ಅಯೋಧ್ಯೆನಲ್ಲೇ ಉಡುಪಿ ಹೋಟ್ಲುಗಳಿದ್ದಾವೆ. ಹಾಂ.
ನಾವು ಅಲ್ಲಿ 2-2.5 ದಿನ ನಮ್ಮದೇ ಗಂಡಸರು ಅಡುಗೆ ನಳಪಾಕ ಯಾಕೆ ನಮಗೆ ಇಡ್ಲಿ ಸಾಂಬಾರೆಲ್ಲ ಅಲ್ಲೆಲ್ಲ ಚೆನ್ನಾಗಿತ್ತು ತಿನ್ಕೊಂಡು ಕಾರಿಡಾರ್ನ ಎಂಟ್ರಿ ಆಗಿ ಅಲ್ಲಿಂದ 2-2.5 ಕಿಲೋಮೀಟ್ರು ದೇವಸ್ಥಾನಕ್ಕೆ ಆಯಿತು.
ನೀವೇ ನಳಪಾಕ ನಳಪಾಕ ತಿಂದಿದ್ರಿ. ಹಾಂ ಹಾಂ. ಓಕೆ. ಹಾಂ.
ಅಲ್ಲಿಂದ ನಡ್ಕೊಂಡು ಹೋಗಿ ತುಂಬ ಖುಷಿ ಆಯಿತು. ಅಲ್ಲೆಲ್ಲೂ ಈ ಕ್ಯೂನಲ್ಲಿ ಜಾಮ್ ಮಾಡಲ್ಲ, ಎಲ್ಲೂ ನಿಲ್ಲಿಸಲ್ಲ, ಎಲ್ಲೂ ಕಾಯಂಗಿಲ್ಲ.
ಶ್ರೀರಾಮನ ದರ್ಶನ ಪಡ್ಕೊಂಡ್ರಿ. ಹಾಂ ಹಾಂ ಹಾಂ. ಫ್ಲೋ ಆಗ್ತಾ ಇರುತ್ತೆ.
ಸೀದಾ ಒಂದೇ ಫ್ಲೋರ್ನಲ್ಲಿ ನಡ್ಕೊಂಡು ಹೋಗ್ತಾ ಇರೋದೆ.
ಹಾಂ ಹಾಂ ಹಾಂ
ನಡ್ಕೊಂಡು ಹೋಗಿ ಜೈ ಶ್ರೀರಾಮ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ದರ್ಶನ ಆಯಿತು ಬಾಲರಾಮಂದು.
ಹಾಂ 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 ಹಾಂ
ತುಂಬ ಚೆನ್ನಾಗಿ ಬಂದಿದ್ದಕ್ಕೂ ಸಾರ್ಥಕತೆ ಆದಂಗೆ ಆಯಿತು ಅಲ್ಲಿಗೆ.
ಹಾಂ.
ನೋಡ್ಕೊಂಡು ಅಲ್ಲಿಂದ ಖುಷಿಯಿಂದ ಹೊರಟ ಸರ್ ಅವತ್ತು.
ಅಯೋಧ್ಯ ಟೆಂಪಲ್ ಎಲ್ಲ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಹೋಗಿದ್ದಕ್ಕೆ ಸಾರ್ಥಕತೆ ಅನ್ನಿಸ್ತು.
ಹೋಗಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಹ್ಞೂ.
ಆಮೇಲೆ ಇನ್ನೂ ಒಂದು 5 ವರ್ಷ ಆಗುತ್ತೆ ಸರ್ ಅಲ್ಲಿ ಆ ಕಾರಿಡಾರೆಲ್ಲ ಮುಗಿಯೋದಕ್ಕೆ, ಇನ್ನೂ ನಡೀತಾ ಇದೆ.
ಇನ್ನೂ ನಡೀತಾ ಇದೆ ಕೆಲಸಗಳು. ಹ್ಞೂ.
ಈಗ ಸದ್ಯಕ್ಕೆ ಒಂದಷ್ಟು ಗರ್ಭಗುಡಿ ಇನ್ನೂ ಅಷ್ಟು ಮಾತ್ರ ಮಾಡಿದ್ದಾರೆ, ಅದು ಇನ್ನೂ ತುಂಬ ಕೆಲಸ ಆಗಬೇಕು. ಇನ್ನೂ 4-5 ವರ್ಷದಲ್ಲಿ ಎಲ್ಲ ಆಗ್ತದೆ ಅಂತ ಪ್ಲ್ಯಾನ್ ಇದೆ ಸರ್.
ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಬಂದ್ರಿ ಸರ್?
ನೆಕ್ಸ್ಟ್ ಪ್ರಯಾಗ್ರಾಜಿಗೆ ಬಂದೆ ಸರ್. ಹಾಂ ಸರ್.
ಪ್ರಯಾಗರಾಜಿಗೆ ಬಂದ್ರಿ. ಅಲ್ಲಿ ಸ್ನಾನ, ಇದು ಪವಿತ್ರ ಸ್ನಾನ ಮಾಡಿದ್ದೆಲ್ಲ?
ಸರ್, ಪವಿತ್ರ ಸ್ನಾನ ಒಂದು 3:30ರಿಂದ 4 ಗಂಟೆಯಲ್ಲಿ ಪವಿತ್ರ ಸ್ನಾನ
ಅದೇ ನೀವು ಬೆಳಗಿನ ಜಾವನೇ ಹೋಗ್ಬಿಟ್ಟಿದ್ದೀರಾ, ಜನ ಕಮ್ಮಿ ಇರಲಿ ಅಂತ.
ಬೆಳಗಿನ ಜಾವ ಹೋಗಿದೆ ಸರ್. 2 ಗಂಟೆಗೆ ಹೋಗಿದ್ದೆ ಸರ್ ಅಲ್ಲಿ.
ಹಾಂ
1:30 2 ಗಂಟೆಗೆ ನಾವು ಅಲ್ಲಿ ರೀಚ್ ಆದ ಪ್ರಯಾಗ್ರಾಜು.
ಹಾಂ
ಸರಿ, ಅಲ್ಲೂ ಒಂದು 8-9 ಕಿಲೋಮೀಟ್ರ್ ಹಿಂದೆನೇ ನಮಗೆ ಪಾರ್ಕಿಂಗಲ್ಲಿ ತೋರಿಸಿದ್ರು ಪೊಲೀಸವರು.
ಓಕೆ.
ಅಲ್ಲಿಂದ ಆಟೋದಲ್ಲಿ ಹೋಗಿ ಸ್ವಲ್ಪ ದೂರ ನಡ್ಕೊಂಡು ಹೋಗಿ ತ್ರಿವೇಣಿ ಸಂಗಮದ ಹತ್ರ ನಾವು ಹೋಗಿದ್ದಾಯ್ತು ಸರ್.
ಹಾಂ ಓಕೆ.
ಅಲ್ಲಿ 4 ಗಂಟೆಗೆ ಅಲ್ಲಿ ಹೋಗಿ ಪವಿತ್ರ ಸ್ನಾನ ಮಾಡಿಸಿ ನಾವು ಅದೇ ಉದ್ದೇಶ ಇಟ್ಕೊಂಡು ಹೋಗಿದ್ದಿದ್ದು.
ಹಾಂ ಹೌದು.
ಆ ದಿನ ನಮಗೆ ತುಂಬ ನಾವು ಸುದಿನ ಅನ್ನಿಸ್ತು.
ಯಾವತ್ತು ತಾರೀಕು ಅವತ್ತು? ಫೆಬ್ರವರಿ
ಫೆಬ್ರವರಿ 16ನೇ ತಾರೀಕು ಸರ್.
16ನೇ ತಾರೀಕು. ಓಕೆ.
16ನೇ ತಾರೀಕು ನಮ್ಗೆ ಅವತ್ತು ಸಾರ್ಥಕತೆ ಆದಂಗೆ ಆಯಿತು.
ಹ್ಞೂ
ನಾವು ಯಾಕೆಂದರೆ ಅಲ್ಲಿ ಪವಿತ್ರ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯ ಪೂರ್ವಜನ್ಮದ ಪುಣ್ಯ ಎಲ್ಲ ಬರುತ್ತೆ, ಪಾಪ ಎಲ್ಲ ಕಳೆದೋಗ್ತೈತೆ ಅಂತೆಲ್ಲ ತುಂಬ ಕೇಳ್ಪಟ್ಟಿದ್ವಲ್ಲ.
ಹಾಂ
ಹಾಗಾಗಿ ನಾವಲ್ಲಿ ಸ್ನಾನ ಮಾಡುವಾಗ ಒಂಥರ ಏನೋ ಒಂಥರ ಪವರ್ಫುಲ್, ಒಂಥರ ವೈಬ್ರೇಟ್ ಆಯ್ತು ಸರ್, ನನಗೆ ವೈಬ್ರೇಟ್ ಆಯಿತು ಸರ್, Vibrate ಆಯಿತು.
ಹಾಂ ಹಾಂ ವೈಬ್ರೇಟ್ ಆಯಿತು ಖಂಡಿತ. Okay okay. ಸೊ ಇದು ಮುಖ್ಯ, ಭಾಳ ನಂಬಿಕೆಯಿಂದ ಹೋಗಿದ್ರಿ, ನಿಮ್ಮ ನಂಬಿಕೆಗೆ ಸರಿಯಾದ ಪ್ರತಿಫಲ ಸಿಕ್ಕಿದೆ ಅಲ್ಲಿ.
ಹೌದು ಸರ್, ಹೌದು ಸರ್. ಅಲ್ಲಿ ಅಕ್ಬರ್ ಫೋರ್ಟು ಮತ್ತು ಹನುಮಾನ್ ಗುಡಿ ಎಲ್ಲ ವೀಕ್ಷಣೆ ಮಾಡ್ಕೊಂಡು ಸರಿ ನಾವು ಅಲ್ಲಿ ಸ್ನಾನ ಮುಗಿಸಿ ಹರ ಹರ ಮಹಾದೇವ್ ಜೈ ಶ್ರೀರಾಮ್ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ ಸರ್.
ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ ಅಲ್ಲಿ
ತುಂಬ ಅನುಭವ ಇದು ಬೇಕಿತ್ತು ಸರ್ ನಮಗೆ, ನಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಾಯಿತು ಸರ್.
ಹಾಂ ಅಲ್ಲಿ ನಾಗಾ ಸಾಧುಗಳು ಯಾರು ಭೇಟಿಯಾಗೋ ಅವಕಾಶ ಸಿಕ್ತಾ?
ಸರ್, ಅಲ್ಲಿ ನಮ್ಮ ದಾರಿನಲ್ಲಿ ಒಂದು ಇಬ್ಬರು ಮೂವರು ನಾಗಸಾಧುಗಳು ಅವರಾಗಲೇ ದೇಶ ಸಂಚಾರ ಮಾಡ್ಕೊಂಡು ಅವರವ್ರ ಸ್ಥಳಕ್ಕೆ ಹೋಗ್ತಾಯಿದ್ರು ಅಂತ ಅಂದ್ಕೊಂಡು ಸರ್ ಎಲ್ಲ ಹೇಳಿದ್ರು.
ಹಾಂ ಹಾಂ ಓಕೆ.
ಅಲ್ಲೊಂದು ಇಬ್ಬರು ಮೂವರು ಇದ್ರು ಸರ್. ಹಂಗೆ ಸೆಕ್ಟರ್ ಸ್ವಲ್ಪ ದೂರ ಅಂತ ಅಂದ್ಬಿಟ್ಟು ಸೆಕ್ಟರ್ಗೆ ಇರ್ತಾರೆ.
ಹಾಂ, ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ಇರ್ತಾರೆ ಅವರು, ಅವರಿಗೆ ಬೇರೆ ಇರುತ್ತೆ ಪ್ರತ್ಯೇಕವಾಗಿ.
ಹೌದು.
ಹಾಂ
ನಾವು 22, 23 ಸೆಕ್ಟರ್ ಹತ್ರ ಹೋಗಿದ್ದೆವು ಸರ್.
ಓಕೆ.
ಇನ್ನೂ ಮುಂದೆ ಇನ್ನೂ 2-3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಯ್ತು ಅವ್ರನ್ನ ಭೇಟಿ ಆಗೋಕ್ಕೆ.
ಹಾಂ,
ಸೊ ಅದಕ್ಕೋಸ್ಕರ ಹೋಗಲಿಲ್ಲ ಸರ್.
ಅಲ್ಲಿ ಹೇಗಿತ್ತು ಸರ್ ವ್ಯವಸ್ಥೆ ಪ್ರಯಾಗ್ರಾಜಲ್ಲಿ? ಆರಾಮಾಗಿ ಹೋಗಿ ಸ್ನಾನ ಮುಗಿಸ್ಕೊಂಡು ಬರೋದು, ಊಟ ತಿಂಡಿಗೆಲ್ಲ ವ್ಯವಸ್ಥೆ?
ಸರ್, ಅಲ್ಲಿ ಕಾಫಿ ಹೋಟ್ಲುಗಳೆಲ್ಲ ನೋಡ್ದೋ, ನಮ್ಗೆ ಏನು ಬೇಕೋ ಅದೆಲ್ಲ ಸಿಗ್ತಾಯಿತ್ತು.
ಹಾಂ ಓಕೆ.
ಬಟ್ ನಾವು ಬೆಳಗಿನ ಜಾವ ಹೋಗಿದ್ರಿಂದ ನಮಗೇನು ಬೇಕು ಅನ್ನಿಸ್ಲಿಲ್ಲ.
ಹಾಂ ಓಕೆ.
ಹೋಗಿದ್ದು, ಸ್ನಾನ ಮಾಡ್ಕೊಂಡಿದ್ದು, ಬಂದಿದ್ದು. ಬಟ್ ಅಲ್ಲಿ ಪಾರ್ಕಿಂಗ್ ಹತ್ರ ಇಳಿದ ಮೇಲೆ ಸರ್ ಒಂದು ಬೆಂಗಳೂರನ್ನೇ ನೋಡ್ದಂಗೆ ಆಯ್ತು ಸರ್ ನಾವು. ಆ ದೀಪ ಅಲಂಕಾರ, ಬೀದಿ ದೀಪ, ಮತ್ತು ಅಲ್ಲಿ ಕೆಸರು ಹಾಕ್ದಂಗೆ ಆ ಶೀಟ ಹಾಕಿದ್ದು, ಅಲ್ಲಿನ ವ್ಯವಸ್ಥೆ, ಇಡೀ ನಮ್ಮ ಈಗೇನು ಬೆಂಗಳೂರು ಯುಟಿಲಿಟಿ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ಬೆಂಗಳೂರು ಹೆಂಗೆ ಕಾಣ್ತೈತೋ, ಲೈಟ್ ಹಾಕಿದ್ರೆ ಅದೇ ಥರ ಕಾಣ್ತೈತೆ ಸರ್.
ಹ್ಞೂ ಹ್ಞೂ ಹಾಂ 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 ಹಾಂ
ಅದೇ ನೆನಪು ಬಂತು ನನಗೆ. ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ರು ಸರ್. ಸರ್, ಈಗ ಕೊನೆವರೆಗೂ 64 ಕೋಟಿ 73 ಲಕ್ಷ ಜನ ಭೇಟಿ ನೀಡಿದ್ದಾರೆ ಅಂತ ಗೊತ್ತಾಯಿತು.
ಹೌದೌದು. 40 ಕೋಟಿ ನಿರೀಕ್ಷೆ ಇದ್ದಿದ್ದು 60 ಕೋಟಿ ದಾಟಿದೆಯಂತೆ.
ಹೌದು ಹೌದು ಸರ್.
ಹಾಂ
ಅಷ್ಟೂ ಜನ ಹೋಗಿ ಬಂದಿರೋ ಜಾಗ ಮತ್ತು ಅದೇ ವ್ಯವಸ್ಥೆ ನಡೀತು ಸರ್, ಏನೂ ಹದಗೆಟ್ಟಿರಲಿಲ್ಲ ನೋಡಿ, ಅಷ್ಟು ಚೆನ್ನಾಗಿತ್ತು.
ಹಾಂ. ಈ ಉತ್ತರ ಪ್ರದೇಶ ಅಂದರೆ ಯೋಗಿ ಆದಿತ್ಯನಾಥ್ ಅವರು ಮುಖ್ಯಮಂತ್ರಿಗಳು, ಅಲ್ಲಿ ಸಾಮಾಜಿಕ ರಾಜಕೀಯ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಹೌದು ಹ್ಞೂ ಸರ್, ಅಲ್ಲಿ ರಾಜಕೀಯ ವ್ಯವಸ್ಥೆ ಇವ್ರು ಬಂದ ಮೇಲೆ ತುಂಬ ವ್ಯವಸ್ಥಿತವಾಗಿ ಆಗ್ತಾಯಿದೆ ಸರ್, ತುಂಬ ವ್ಯವಸ್ಥಿತವಾಗಿ ಆಗ್ತಾಯಿದೆ.
ಓಕೆ. ಹಾಂ
ಅಲ್ಲಿ ಒಂದು ಆಟೋ ಚಾಲಕನ ಹತ್ರ ನಾವು ಮಾತಾಡ್ಕೊಂಡು ಹೋಗುವಾಗ, ಏನಪ್ಪ ಯೋಗಿ ಆದಿತ್ಯನಾಥ್ ಜಿ ಅವರು ಮುಖ್ಯಮಂತ್ರಿ ಆದಮೇಲೆ ಏನು ವ್ಯವಸ್ಥೆ ಎಲ್ಲ ಸ್ವಲ್ಪ ಹಂಗೆ ಎಲ್ಲ ಕಾಣ್ತಾ ಇದೆಯಲ್ಲ, ಏನು ಆರ್ಥಿಕ ವ್ಯವಸ್ಥೆಯಲ್ಲಿ ಏನು ಬದಲಾವಣೆ ಆಗಿಲ್ಲ, ಸಾಮಾಜಿಕ ವ್ಯವಸ್ಥೆ ಹೆಂಗೆ ಅಂತ ನಾನು ಸಹ ಕೇಳಿದೆ.
ಹಾಂ.
ಅಲ್ಲಿ ಅವನ ಆಟೋ ಚಾಲಕ ಒಂದೇ ಒಂದು ಹೇಳಿದ್ದು, ಸರ್ ಇನ್ನೂ 10 ವರ್ಷ ಹೋಗಲಿ, ನಮಗೆ ಆರ್ಥಿಕವಾಗಿ ವ್ಯವಸ್ಥೆ ಇನ್ನೂ ಸ್ವಲ್ಪ ದಿನ ಹೋದ್ರೂ ಪರವಾಗಿಲ್ಲ, ನಾವು ತಡ್ಕೊತೀವಿ ಸರ್.
ಹ್ಞೂ
ಈ ಯೋಗೀಜಿಯವ್ರು ಬಂದ ಮೇಲೆ ನಮಗೆ ನಾವು ನಮ್ಮನೆ ಹೆಣ್ಮಕ್ಳು ಸೇಫ್ ಅನ್ನೋ ಒಂದು ಕಾನ್ಫಿಡೆಂಟ್ ಬಂದಿದೆ ಸರ್.
ಹ್ಞೂ
ಇವಾಗ ನಾವು ಸೇಫು ಸರ್, ನಾವು ಒಂದು ಜೋರಾಗಿ ಮಾತಾಡೋಂಗಿಲ್ಲ ಸರ್, ಅಷ್ಟು ನಮಗೆ ಪುಂಡಾಟಿಕೆ ಐತಿ ಇಲ್ಲಿ.
ಹ್ಞೂ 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 ಹ್ಞೂ
ನಮ್ಮ ಮನೆ ಹೆಣ್ಮಕ್ಳು ನಮ್ಮ ಮನೆಗೆ ರಾತ್ರಿ 10-11 ಗಂಟೆ ಆದ್ರೂ ನಮ್ಮ ಮನೆಗೆ ಬರ್ತಾರೆ ಅಂತ ಒಂದು ಕಾನ್ಫಿಡೆಂಟ್ ಬಂದಿದೆ ನಮಗೆ.
ಹ್ಞೂ
ಅದೇ ಸರ್ ನಮಗೆ ಮುಖ್ಯ ಆಗಿದ್ದು ಸರ್. ಆರ್ಥಿಕ ವ್ಯವಸ್ಥೆ ಇನ್ನೂ ನಿಧಾನಕ್ಕೆ ಬದಲಾದ್ರೂ ಪರವಾಗಿಲ್ಲ ಸರ್, ತಡ್ಕೊಂತೀವಿ, ಇಷ್ಟು ಒಂದು ಒಂದು ಮುಕ್ಕಾಲು ಬಾರ್ ನಮಗೆ ನೆಮ್ಮದಿಯಾಗಿದ್ದೀವಿ ಸರ್ ಅಂತ ಹೇಳ್ದ.
ಹ್ಞೂ ಹ್ಞೂ.
ನನಗೆ ಅದೇ ಖುಷಿ ಆಯಿತು ಸರ್. ಹ್ಞೂ
ಸರ್, ಅಲ್ಲಿಂದ ಹೊರಟ್ಬಿಟ್ಟು ನೆಕ್ಸ್ಟು ಬೇರೆ ಯಾರು ದಾರಿನಲ್ಲಿ ನೀವು ರೈತರುಗಳು ಅವರು ಇವ್ರನ್ನ ಯಾರು ಭೇಟಿ ಮಾಡಿರಾ?
ಹೌದು ಸರ್, ನಾವು ಅದಕ್ಕೆ ನಾವು ಹೌದು ಸರ್, ಹೌದು ಸರ್,
ಬೇರೆ ಜನಗಳು ಈ ಯಾಕಂದರೆ ದಕ್ಷಿಣದಿಂದ ಉತ್ತರ ಭಾರತಕ್ಕೆ ಹೋಗಿದ್ದೀರಾ, ಭಾಳ ದೂರ.
ಹೌದು ಸರ್.
ಸೊ ಅಲ್ಲಿನ ಜನಗಳು ಎಲ್ಲ ಭೇಟಿ ಮಾಡಿದ್ದೀರಾ ಯಾರ?
ಸರ್ ನಾವು ಪ್ರಾದೇಶಿಕವಾಗಿ ನಮ್ಮಲ್ಲಿ ನಮ್ಮ ಜೊತೆ ಬಂದಿದ್ದಂಥವರು 6 ರಿಂದ 8 ಜನ ರೈತರಿದ್ದರು ಸರ್.
ಓಕೆ.
ಸೊ ಅವರು ಪ್ರಾದೇಶಿಕವಾಗಿ ರೈತರ ಕಷ್ಟ ಸುಖಗಳನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲಿನ ಬೆಳೆಗಳೇನು, ಅಲ್ಲಿನ ವಾತಾವರಣ ಹೆಂಗೆ, ಮಳೆ ಬೆಳೆ ನದಿ ನೀರು ಎಲ್ಲನೂ ನೋಡ್ಕೊಂಡು ಅದನ್ನೇ ಅಬ್ಸರ್ವ್ ಮಾಡ್ತಾಯಿದ್ದಾರೆ ಸರ್ ಜಾಸ್ತಿ.
ಸರ್ಕಾರದ ಸಪೋರ್ಟು ಹೇಗಿದೆ ಅಂತಲೂ ವಿಚಾರಿಸಿದ್ರ?
ಹೌದು ಸರ್, ಹೌದು ಸರ್. ಸರ್ಕಾರದ ಸಪೋರ್ಟು ತುಂಬ ಕಡಿಮೆ ಸರ್. ಇನ್ನೂ ಇದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್, ನೀರಾವರಿ ಬಗ್ಗೆ ಯಾವುದೂ ಅವರು ಕ್ರಮ ಕೈಗೊಂಡಿಲ್ಲ ಸರ್ ಇನ್ನೂ.
ಇನ್ನೂ ಗಂಭೀರವಾಗಿ ಏನೂ ಮಾಡಿಲ್ಲ ಅಂತೀರಾ?
ಇಲ್ಲ ಸರ್, ನೀರಾವರಿ ನೀರು ಸುಮ್ಮನೆ ಪೋಲಾಗ್ತಾಯಿದೆ ಸರ್ ಆ ಕಡೆ.
ಹಾಂ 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 ಹಾಂ.
ಹೌದು ಸರ್.
ಓಕೆ.
ಅದೇ ನಾವು ಕರ್ನಾಟಕದಲ್ಲಿ ಹಿಂಗೆ ಮಾಡಿಲ್ಲ, ಹಂಗೆ ಮಾಡಿಲ್ಲ, ಹಂಗೆ ಮಾಡ್ಬೋದಾಗಿತ್ತು, ಹಿಂಗೆ ಮಾಡ್ಬೋದಾಗಿತ್ತು ಅಂತ ಅಂದ್ಬಿಟ್ಟು ನಾವು ಇನ್ ಫ್ಯೂಚರ್ ಬಗ್ಗೆ ಮಾತಾಡ್ತಿರ್ತೀವಿ.
ಹಾಂ.
ಪ್ರೆಸೆಂಟ್ ಅವರು ಇರೋದನ್ನು ಉಪಯೋಗಿಸ್ಕೊಳಕ್ಕೆ ಜಾಸ್ತಿ ಇದು ಮಾಡಿಲ್ಲ ಸರ್.
ಸೂಪರ್.
ಅದು ತೆಲಂಗಾಣ ಸರ್, ತೆಲಂಗಾಣ ಬಿಟ್ಟ ಮೇಲೆ ಸ್ವಲ್ಪ ನೀರು ಎಲ್ಲ ಪೋಲಾಗ್ತಿರೋದೇ ಕಾಣಿಸುತ್ತೆ ಸರ್, ಸ್ವಲ್ಪ ಅವ್ಯವಸ್ಥೆನೇ ಸರ್.
ಹಾಂ ಹಾಂ. ಓಕೆ.
ಹೌದು ಸರ್, ತೆಲಂಗಾಣದಲ್ಲಿ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ ಸರ್.
ಹಾಂ ಹಾಂ ಹಾಂ.
ಅಲ್ಲಿನ ರೈತರು ಬಗ್ಗೆ ಎಲ್ಲ ಈ ಬೋರು ನೀರು ಬೆಳೆ ಎಲ್ಲ ಎಲ್ಲಿ ಕಾಣ್ತೈತೋ ನಾವು ಅಲ್ಲಿ ನಮ್ಮ ಗಾಡಿನ ನಿಲ್ಲಿಸಿ ರೈತರುಗಳನ್ನೆಲ್ಲ ಮಾತಾಡಿಸಿ ಅಲ್ಲಿ ಮುಖ್ಯ ಬೆಳೆ ಸರ್ ನಾವು ಹೈದರಾಬಾದ್ ಬಿಟ್ಟ ಮೇಲೆ
ಓಕೆ. ಹಾಂ.
ಮುಖ್ಯ ಬೆಳೆ ಅಂತಂದರೆ ಸಾಸಿವೆ, ಮತ್ತು ಬಟಾಣಿ,
ಹಾಂ ಹಾಂ ಹಾಂ
ಜೋಳ,
ಹಾಂ ಹಾಂ ಹಾಂ.
ಇದೆಲ್ಲ ಇತ್ತು ಸರ್. ಅದು ಸಾಸಿವೆನೇ ಜಾಸ್ತಿ ಸರ್ ಅಲ್ಲಿ, ಸಾಸಿವೆ ಮುಖ್ಯ ಬೆಳೆ ಸರ್.
ಸೊ ನೀವು ಪ್ರಯಾಗ್ರಾಜ್ ಮುಗಿದ ಮೇಲೆ ಆನ್ the way ವಾಪಸ್ ನೀವು ಮತ್ತೆ ಗೂಳೂರಿಗೆ ಬಂದುಬಿಟ್ರಿ.
ಹೌದು ಸರ್,
ಸೊ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಗಾಡಿನ ನಿಮ್ಮ ಇದನ್ನು ಟೈಮ್ನ ಸ್ಪೆಂಡ್ ಮಾಡಿ.
ಹೌದು ಸರ್, ಹೌದು
ಸೊ ಈಗ ನೀವು ಒಟ್ಟು 11 ಜನ ಹೋಗಿದ್ರಿ.
ಹೌದು.
ಎಲ್ಲ ನಿಮ್ಮ ಸ್ನೇಹಿತರ, ನೆಂಟರುಗಳ?
ಎಲ್ಲ ಸ್ನೇಹಿತರು ಸರ್, ಅಲ್ಲೇ ಗೂಳೂರು ಅಕ್ಕಪಕ್ಕದ ಊರವರು.
ಎಲ್ಲ ಸ್ನೇಹಿತರು, ಎಲ್ಲ ಗೂಳೂರು. ಹಾಂ
ನಮ್ಮ ಮುಖ್ಯ ಸ್ನೇಹಿತರು ಪದ್ಮನಾಭು ಮತ್ತು ಲಿಂಗರಾಜ್ ಅಂತ ಅಂದ್ಬಿಟ್ಟು, ಇನ್ನೊಬ್ಬರು ಚಿಕ್ಕ ಹೊಸೂರು ಲಿಂಗರಾಜು, ಅವರು ಹೆಸರು ಇಬ್ಬರು ಲಿಂಗರಾಜ್ ಇದ್ದರು.
ಹಾಂ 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 ಹಾಂ
ಮತ್ತು ಚಂದ್ರಶೇಖರು, ಸುರೇಶು, ಮತ್ತು ರಾಜಶೇಖರ್ ಅಂತ ಒಬ್ಬರು, ಕೊಂಡಾಪುರದ ವಿಶ್ವಣ್ಣ ಅವರು, ಮತ್ತು ನಮ್ಮ ಡೈರಿ ಅಧ್ಯಕ್ಷರಾದಂಥ ಜಗದೀಶ್ ಅವರು, ಆಮೇಲೆ ಇಲ್ಲಿ ಡೈರಿ ಸೆಕ್ರೆಟ್ರಿ ಆಗಿರೋಂಥ ನಂಜುಂಡಪ್ಪ, ಮತ್ತು ಸುರೇಶ್ ಅಂತ ಅಂದ್ಬಿಟ್ಟು, ಇನ್ನೊಬ್ಬರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಚಂದ್ರಯ್ಯನವರು, ಮತ್ತು ಇಬ್ಬರು ಡ್ರೈವರ್ಗಳು ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ.
11 ಜನ ಇಬ್ಬರು ಡ್ರೈವರ್ಗಳು.
ಇಬ್ಬರು ಡ್ರೈವರು. TT ಯಾರ್ದು ಸರ್?
TT ನಮ್ಮ ಸ್ನೇಹಿತರವ್ರದ್ದೇ,
ಓಕೆ. ಸರಿ.
ತುಮಕೂರು HMS college ಹತ್ರ
ಎಲ್ಲ ಎಷ್ಟು ಖರ್ಚು ಬಂತು ಸರ್ ಒಬ್ಬೊಬ್ರಿಗೆ?
ಸರ್. ಎಲ್ಲ ಒಂದು 16ರಿಂದ 17 ಲಕ್ಷ ರೂಪಾಯಿ, 17,000 ಬಂತು ಸರ್.
17,000.
17,000 ಸರ್.
ಹಾಂ, ಸೊ ಎಲ್ಲ ಸೇರಿ ಒಂದು 2 ಲಕ್ಷದೊಳಗಡೆ ಎಲ್ಲರದು ಸೇರಿ ಒಟ್ಟು ಖರ್ಚಾಗಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್. ಸರ್, ನಾವು ಇದು ಹೈದ್ರಾಬಾದ್ ಬಿಟ್ಟ ಮೇಲೇ ಹೆಚ್ಚು ಕಡಿಮೆ ನಾವು ಡೀಸೆಲ್ಗೆ ಅಂತ ಅಂದ್ಬಿಟ್ಟು ನಾನು ಒಂದು 40,000ರಿಂದ 50,000 ಡೀಸೆಲ್ ಹಾಕ್ಸಿದ್ದೀವಿ ಗಾಡಿಗೆ.
ಹ್ಞೂ. ಡೀಸೆಲ್ ಹಾಕಿ. ಹ್ಞೂ
ಮತ್ತು ಈ ಅಲ್ಲಿನ ವ್ಯಾಪಾರ, ತರಕಾರಿ ಮತ್ತು ರೇಷನ್ ಸ್ವಲ್ಪ ತಗೊಂಡಿದ್ದು, ಇದೆಲ್ಲ ಅಲ್ಲಿ GDP ನಮ್ಮ ಹೋಗಿ ಬಂದಮೇಲೆ ನಾವು ಲೆಕ್ಕಾಚಾರ ಹಾಕ್ತಿರೋದು.
ಹ್ಞೂ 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 ಹ್ಞೂ
ನಾವು ಅಲ್ಲಿಂದ ಹೋಗಿ ಬರೋ ಅಷ್ಟೊತ್ತಿಗೆ ಒಂದು 60-70 ಸಾವಿರ ರೂಪಾಯಿ ಅಲ್ಲಿಗೆ ವ್ಯಾಪಾರ ಮಾಡಿದ್ದೀವಿ ಸರ್ ನಾವು.
ಹ್ಞೂ. ಹಾಂ ಹಾಂ ಹಾಂ.
ನೋಡಿ ಇದೆ.
ಬೇರೆ ಕಡೆ ಹೋಗಿ ವ್ಯಾಪಾರ ಮಾಡಿದ್ದೀರಾ?
ಹೌದು ಸರ್, ಅಲ್ಲಿ. ಹ್ಞೂ, ಹೌದು ಹೌದು ಸರ್, ಹೌದು ಸರ್.
ಹಾಂ ಹಾಂ, ಅಲ್ಲೆಲ್ಲ ಕೊಂಡ್ಕೊಂಡಿದ್ದೀರಾ ಏನೇನು ಬೇಕೋ ಅದೆಲ್ಲ. ಸೊ ನಿಮಗೆ ಭಾಳ ಒಂದು ಒಳ್ಳೆಯ ಅನುಭವ ಆಗಿದೆ.
ಒಳ್ಳೆಯ ಅನುಭವ ಸರ್, ಇದು ಬೇಕಿತ್ತು ಸರ್ ನಮ್ಮ ಜೀವನಕ್ಕೆ.
ನಿಮ್ಮ ಜೀವಮಾನದಲ್ಲಿ ತುಂಬ ನೆನ್ಪಿಟ್ಕೊಳ್ಳೋವಂಥ ಅನುಭವ.
ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ ರಮೇಶ್ ಅವರೇ, ನಿಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ.
ಹ್ಞೂ ಹ್ಞೂ.
ನಿಮಗೆ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು.
ಜೈ ಶ್ರೀರಾಮ್, ಹರ ಹರ ಮಹಾದೇವ್.
ಒಪ್ಪೇದು.